ಇವತ್ತು ನಮಗೆ ಭಾಳ ಶುಭ ದಿನ ಅನಿಸುತ್ತೆ. ಎಲ್ಲ ಕಡೆನೂ ಇವತ್ತು ಸಂಕಷ್ಟಿ ವರಸಿದ್ಧಿ ವಿನಾಯಕನ ಪೂಜೆಗಳನ್ನು ನಡೀತಾ ಇದೆ. ಇವತ್ತು ಅಭಯ ಸೇವಾ ಫೌಂಡೇಶನ್ನ ನಾವು ಪೋಸ್ಟರನ್ನು ಚಾಲನೆ ಕೊಟ್ಟಿದ್ದೀವಿ. ಎರಡನೇ ವರ್ಷದ ವಾರ್ಷಿಕೋತ್ಸವ ಏನು ಒಂದು ವರ್ಷ ನಾವು ಒಂದಿಷ್ಟು ನಿರಂತರವಾಗಿ ನಮ್ಮ ಎಲ್ಲ ಸೇವಾ ಫೌಂಡೇಶನ್ ಸೈನಿಕರು ಭಾಳ ಖುಷಿ ಖುಷಿಯಿಂದ ಏನು ಇವತ್ತು ಸಮಾಜದ ಎಲ್ಲ ಫೌಂಡೇಶನ್ ಜೊತೆಯಲ್ಲಿ ಕೆಲಸ ಮಾಡಿದರು. ಅವ್ರಿಗೂ ಒಂದಿಷ್ಟು ಕೆಲಸ ಸೈನಿಕರಿಗೆ ನಮ್ಮ ಕಾರ್ಯಕರ್ತರಿಗೆ ಅಭಿನಂದಿಸುವಂಥದ್ದು ಹಾಗೂ ಮುಂದಿನ ನಮ್ಮ ಈ ನಾಡಿನ ಸೇವೆ ಮಾಡಲಿಕ್ಕೆ ಒಂದಿಷ್ಟು ಯೋಜನೆಗಳನ್ನು ಹಾಕುವಂಥ ಉದ್ದೇಶದಿಂದ ನಾವು ಇವತ್ತು ಒಂದಿಷ್ಟು ಪೋಸ್ಟರ್ನ ಚಾಲನೆ ಕೊಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಒಂದಿಷ್ಟು ಸಂಘಟಿತರಾಗಿ ಚರ್ಚೆಗಳನ್ನು, ಮೀಟಿಂಗ್ಗಳನ್ನು ಮಾಡಿಕೊಂಡು ಮುಂದಿನ ನಮ್ಮ ಅಭಯ ಸೇವಾ ಫೌಂಡೇಶನ್ ಎರಡನೇ ವರ್ಷದ ವಾರ್ಷಿಕವ ವಾರ್ಷಿಕೋತ್ಸವ ಇವಾಗಲೇ ನಮ್ಮ ರಾಜಾಜಿನಗರದಲ್ಲಿ ಹದಿಮೂರನೇ ತಾರೀಕು ನಾವು ಬೀದಿ ನಾಟಕದ ಮುಖಾಂತರ ಒಂದಿಷ್ಟು ಜನರಿಗೆ ಅರಿವನ್ನು ಮೂಡಿಸ್ತಾ ಇದ್ದೀವಿ. ಏನು ಇವತ್ತು ಕಳ್ತನ ಇರ್ಬೋದು, ಹೆಲ್ಮೆಟ್ ಇರ್ಬೋದು, ಡ್ರಗ್ಸ್ ಇರ್ಬೋದು, ಅನೇಕ ಸಮಸ್ಯೆಗಳ ವಿಚಾರಗಳನ್ನು ತಗೊಂಡು ಬೀದಿ ನಾಟಕಗಳ ಮುಖಾಂತರ ಜನರನ್ನು ಎಚ್ಚರಿಸಿ ಇವತ್ತು ಫೌಂಡೇಶನ್ ಮುಖಾಂತರ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿಯಲ್ಲಿ ಅಂಧಮುಕ್ತ ಆಂದೋಲನ, ಈ ವರ್ಷ ನಮ್ಮ ಅಂಧಮುಕ್ತ ಆಂದೋಲನವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ ಯಾರು ಕಣ್ಣನ್ನು ಕಾಣದೇನೆ ಅಂಧರಾಗಿ ಒಂಜ್ ಬೇ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗಬಾರ್ದು. ಅದರಲ್ಲೂ ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿಗಳು, ಅದರಲ್ಲೂ ಸರ್ಕಾರಿ ಶಾಲೆ ಕಲಿಯುವಂಥ ಮಕ್ಕಳು ಇವತ್ತು ಅವ್ರಿಗೆ ಮುಖ್ಯವಾಗಿ ಅನೇಕ ಸೌಲಭ್ಯಗಳು ಅವ್ರಿಗೆ ಆಗಬೇಕಾಗಿದೆ. ಅದರಲ್ಲಿ ಮುಖ್ಯವಾದ್ದು ಕನ್ನಡಕ. ಇವತ್ತು ಅವ್ರ ಕಣ್ಣಲ್ಲಿ ಕಾಣಲಿಲ್ಲ ಅಂದರೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಾಡುವಂಥದ್ದು ಕುಂಠಿತ ಆಗ್ತದೆ. ಹಾಗೆ ಅವರ ತಂದೆ ತಾಯಿನೂ ಒಂದಿಷ್ಟು ಕಾರ್ಮಿಕ ವರ್ಗ ಇರ್ತದೆ. ಅವರು ಬೆಳಿಗ್ಗೆ ಹೋದರೆ ರಾತ್ರಿ ಅವರ ಜೀವನ ಮಾಡುವಂಥದ್ದು ಹಾಗೂ ತಿಳುವಳಿಕೆಯೂ ಕಮ್ಮಿ ಇರ್ತದೆ ಅವ್ರಿಗೆ. ಅಂಥ ಸಮಯದಲ್ಲಿ ನಾವು ಇವತ್ತು ಸರ್ಕಾರಿ ಶಾಲೆಗಳಿಗೆ ಹೋಗಿ ಆ ಮಕ್ಕಳಿಗೆ ಕಣ್ಣನ್ನು ಟೆಸ್ಟ್ ಮಾಡುವಂಥದ್ದು ಹಾಗೂ ಆರೋಗ್ಯವನ್ನು ವಿಚಾರಿಸುವಂಥದ್ದು ಹಾಗೂ ಮುಖ್ಯವಾಗಿ ತುರ್ತಾಗಿ ಅವರು ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ಏನು ಅವಶ್ಯಕತೆ ಇದೆ ಅದನ್ನು ಪೂರೈಸುವಂಥ ಕೆಲಸ ನಾವು ಇವತ್ತು ಇವತ್ತಿಂದನೇ ಚಾಲನೆ ಕೊಟ್ಟಿದ್ದೀವಿ. ನಾಳೆಯಿಂದ ನಮ್ಮ ಎಲ್ಲ ತಂಡ ತಂಡವಾಗಿ ಎಲ್ಲ ಭಾಗದಲ್ಲೂ ಆ ಕೆಲಸಗಳನ್ನು ಮಾಡ್ತಾರೆ. ಹಾಗೆ ನಾವು ಇವತ್ತು ಹತ್ತೊಂಬತ್ತನೇ ತಾರೀಕು ನಾವೊಂದಿಷ್ಟು ಜನ ಯುವಕರು ಮತ್ತು ಎಲ್ಲ ಯುವಕರ ತಂಡ, ಯುವತಿಯರು ಸೇರಿ ಈ ನಾಡಿನ ಸೇವೆ ಮಾಡಲಿಕ್ಕೆ ನಾವು ಬದ್ಧರು ಅನ್ನೋ ರೀತಿಲಿ ಒಂದು ಕಂಕಣವನ್ನು ಕಟ್ಟಿ ನಾವು ಜನರಿಗೆ ನಾವು ಸಿದ್ಧ ಇದ್ದೀವಿ ಅನ್ನೋದನ್ನು ತೋರಿಸ್ಕೊಡ್ಲಿಕ್ಕೆ ಹತ್ತೊಂಬತ್ತನೇ ತಾರೀಕು ನಾವು ಒಂದಿಷ್ಟು ಜನ ಕಂಕಣವನ್ನು ಕಟ್ತಾ ಇದ್ದೀವಿ. ಹಾಗೆ ನಾವು ಇಪ್ಪತ್ತನೇ ತಾರೀಕು ಶನಿವಾರ ಡಿಸೆಂಬರು ಒಂದಿಷ್ಟು ಮಾತೆಯರಿಗೆ ಇವತ್ತು ನಮ್ಮ ಭಾರತ ದೇಶ ನಿಮಗೆಲ್ಲ ಗೊತ್ತಿದೆ, ಮಹಿಳೆಯರಿಗೆ ನಾವು ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ಇವತ್ತು ನಮ್ಮ ದೇಶದಲ್ಲಿ ರಿಸರ್ವೇಷನು ಹೆಣ್ಮಕ್ಳಿಗೆ ಜಾಸ್ತಿ ಆಗ್ತದೆ. ಹಾಗೆ ಅವರಿಗೆ ನಮ್ಮ ಫೌಂಡೇಶನ್ ಮುಖಾಂತರ ಒಂದಿಷ್ಟು ಶಕ್ತಿಯನ್ನು ತುಂಬುವಂಥ ಕೆಲಸನೂ ಆಗಬೇಕು, ಹಾಗೆ ಗೌರವಿಸುವಂಥ ಕೆಲಸನೂ ಮುಖ್ಯವಾಗಿ ಆಗಬೇಕಾಗುತ್ತದೆ. ಅದೇ ರೀತಿಯಲ್ಲಿ ಆ ದಿವಸ ನವ ದುರ್ಗಾ ದೀಪ ನಮಸ್ಕಾರ ಮತ್ತು ಪಾರಾಯಣ, ಒಂಬತ್ತು ದೇವತೆಗಳನ್ನು ಮೈದಾನದಲ್ಲಿ ಪುರೋಹಿತರ ಮುಖಾಂತರ ಆಹ್ವಾನ ಮಾಡಿ ಹಾಗೆ ಆ ಮಾತೆಯರಿಂದ ಅವರನ್ನು ಅವ್ರ ಮುಖಾಂತರನೇ ಪೂಜೆ ಮಾಡಿಸುವಂಥದ್ದು. ಒಂದು ಎರಡೂವರೆ ಮೂರು ಸಾವಿರಕ್ಕೆ ಹೆಚ್ಚು ಮಾತೆಯರ ಮುಖಾಂತರ ದುರ್ಗಾ ದೀಪ ನಮಸ್ಕಾರ ಹಾಗೂ ಕರ್ನಾಟಕದ ಕಲೆಗಳಲ್ಲಿ ವಿಶೇಷವಾಗಿ ಪ್ರಸಿದ್ಧಿಯಾದಂಥ ಕಲಾವಿದರಿಂದ ಆ ದಿವಸ ದೇವಿಯ ನೃತ್ಯ ರೂಪಕ ಇರುತ್ತೆ. ಹಾಗೆ ಇಪ್ಪತ್ತೊಂದನೇ ತಾರೀಕು ನಿಮಗೆ ವಿಶೇಷವಾಗಿ ಆ ದಿವಸ ಒಂದಿಷ್ಟು ಎಲ್ಲ ಭಾಗದಿಂದ, ಅದರಲ್ಲೂ ರಾಜಾಜಿನಗರದಲ್ಲಿ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಅಥವಾ ಆರ್ಥಿಕವಾಗಿ ದುಡಿದಂಥವರಿಗೆ ಹೊದಿಕೆ ಕೊಡುವಂಥದ್ದು ಇರ್ಬೋದು, ಅಥವಾ ಶೈಕ್ಷಣಿಕವಾಗಿ ಬೆಂಬಲ ಕೊಡಲಿಕ್ಕೆ ಬ್ಯಾಗು ಪುಸ್ತಕಗಳು ಕೊಡುವಂಥದ್ದು ಇರ್ಬೋದು, ಸಾಂಸ್ಕೃತಿಕವಾಗಿ ಹಾಗೂ ಕನ್ನಡ ನಾಡಿನ ಕಲೆ ನೆಲಗಳ ವಿಚಾರವಾಗಿ ಜನರಿಗೆ ಅಥವಾ ಯುವ ಪೀಳಿಗೆ ತಿಳಿಸುವ ವಿಚಾರದಿಂದ ಹಳೇ ನಾಡಿನ ಕಲೆಗಳನ್ನು ಒಂದೇ ವೇದಿಕೆ ಮೇಲೆ ತಂದು ಹಿಂದಿನ ಕುಡುಬ ಜನಾಂಗದ ಹೋಳಿ ಇರ್ಬೋದು, ಹುಲಿ ವೇಷ ಇರ್ಬೋದು, ವೀರಗಾಸೆ ಇರ್ಬೋದು, ಹಾಗೂ ಬಿಜಾಪುರ ಬೇರೆ ಬೇರೆ ಭಾಗಗಳಿಂದ ಬರುವಂಥ ಕಲಾವಿದರ ತಂಡಗಳನ್ನು ಒಂದೇ ವೇದಿಕೆ ಮೇಲೆ ತಂದು ಜನರಿಗೆ ತೋರಿಸುವಂಥ ಕೆಲಸ, ಅವರ ಕಲೆಯನ್ನು ಜನರಿಗೆ ತಿಳಿಸುವಂಥ ಕೆಲಸ ಹಾಗೂ ಮುಂದಿನ ಯುವ ಪೀಳಿಗೆಗೆ ಅದನ್ನು ಮುಂದುವರಿಸಿಕೊಂಡು ಹೋಗಲಿಕ್ಕೆ ಅರಿವು ಮೂಡಿಸುವಂಥ ಕೆಲಸ ನಮ್ಮ ಅಭಯ ಫೌಂಡೇಶನ್. ಆ ದಿವಸ ಬೆಳಿಗ್ಗೆ ನಿಮಗೆ ಒಂದಿಷ್ಟು ಏಳು ಗಂಟೆಗೆ ಉದ್ಘಾಟನೆ ಆದರೆ ನಿಮಗೆ ಆ ದಿವಸ ಒಂದಿಷ್ಟು ಕಲಾ ಕಾಂಪಿಟೇಷನ್ ಇರುತ್ತದೆ. ಅದು ಒಂಬತ್ತು ಗಂಟೆ ಆದಮೇಲೆ ರಾತ್ರಿ ಹನ್ನೊಂದು ಗಂಟೆವರೆಗೂ ರಾಜಾಜಿನಗರ ಭಾಗದಲ್ಲಿ ನಮ್ಮ ಒಂದು ಕಲಾ ವೈಭವನ್ನೇ ಒಂದು ವೇದಿಕೆ ಮೇಲೆ ಕಂಟಿನ್ಯೂ ಆಗಿ ಆ ದಿವಸ ಫುಲ್ಲು ನಾವು ಬೇರೆ ಬೇರೆ ಜಿಲ್ಲೆಗಳ ಕಲಾವಿದರನ್ನ ಕರೆಸಿ ತೋರಿಸ್ತಾ ಇದ್ದೀವಿ. ಇನ್ನೊಂದು ಭಾಗದಲ್ಲಿ ಬಂದಂಥವರಿಗೆ ಕರ್ನಾಟಕದ ಕೆಲ ಸೌಲಭ್ಯಗಳು ಸಿಗುವಂಥದ್ದು, ಅದು ಕೇಂದ್ರ ಸರ್ಕಾರದಿರ್ಬೋದು, ರಾಜ್ಯ ಸರ್ಕಾರದಿರ್ಬೋದು. ಉದಾಹರಣೆಗೆ ಯಶಸ್ವಿನಿ ಕಾರ್ಡ್ ಇರ್ಬೋದು, ಒಂದಿಷ್ಟು ಹೆಲ್ತ್ ಕಾರ್ಡ್ ಇರ್ಬೋದು, ಅಥವಾ ಸಿ ಎಸ್ ಸಿ ಕಾರ್ಡ್ಗಳು ಎಪ್ಪತ್ತಕ್ಕೂ ಹೆಚ್ಚು ಬೆನಿಫಿಟ್ ಇರುವಂಥ ಕಾರ್ಡ್ಗಳು, ಕಾರ್ಮಿಕ ಇಲಾಖೆಯಿಂದಿರ್ಬೋದು, ಅನೇಕ ಇಲಾಖೆಗಳನ್ನು ಒಂದೇ ವೇದಿಕೆ ಮೇಲೆ ತಂದು ಆಧಾರು ರೇಷನ್ ಕಾರ್ಡು ಹೊಂದಾಣಿಕೆ ಮಾಡುವಂಥದ್ದು ಇರ್ಬೋದು, ಎಲ್ಲ ಸೌಲಭ್ಯಗಳನ್ನು ಅಲ್ಲೇ ಕೊಡ್ತಾಯಿದ್ದೀವಿ. ಹಾಗೆ ಬಂದಂಥವರು ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡ್ಕೊಂಡು ಹೋಗ್ಬೋದು, ಹಾಗೆ ಯುವಕರು ರಕ್ತವನ್ನು ಕೊಡ್ಬೋದು, ಹಾಗೆ ಒಂದಿಷ್ಟು ಅನ್ನದಾಸೋಹ ಬೆಳಿಗ್ಗೆ ಸ್ಟಾರ್ಟ್ ಆದರೆ ರಾತ್ರಿವರೆಗೂ ಎಲ್ಲ ರಾಜಾಜಿನಗರ ಭಾಗ ಎಲ್ಲ ಬಂದಂಥವ್ರಿಗೆ ಎಲ್ರಿಗೂ ಅನ್ನದಾಸೋಹ ನಡೀತದೆ. ಇವತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳು ಆ ದಿವಸ ಹಮ್ಮಿಕೊಂಡಿದ್ದೀವಿ. ತಾವೆಲ್ಲ ಬಂದು ಈ ಕಾರ್ಯಕ್ರಮ ಬೆಂಬಲ ಸೂಚಿಸಿ. ಹಾಗೆ ಏನು ಒಂದಿಷ್ಟು ಅಶಕ್ತರಿ ಅಶಕ್ತರಿದ್ದಾರೆ, ನೊಂದವರಿದ್ದಾರೆ, ಅವ್ರನ್ನ ಗುರುತಿಸಿ ಆ ದಿವಸ ಆ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬನ್ನಿ. ತಮ್ಮ ತಮ್ಮ ಕೈಲಾದಂಥ ಸಹಾಯವನ್ನು ನಾವೆಲ್ಲ ಒಟ್ಟಿಗೆ ಸೇರೋ ಸೇರಿಕೊಂಡು ಅಭಯ ಸೇವಾ ಫೌಂಡೇಶನ್ ಮುಖಾಂತರ ಮಾಡೋಣ. ಒಂದಿಷ್ಟು ಜೀವನದ ಈ ಬದುಕನ್ನು ಯಶಸ್ಸು ಕಾಣೋಣ, ಈ ಬದುಕಿಗೆ ಒಂದು ಅರ್ಥವನ್ನು ಕೊಡೋಣ, ಈ ಜೀವನಕ್ಕೆ ಒಂದು ತೃಪ್ತಿಯನ್ನು ತರೋಣ ಅಂತ ಹೇಳ್ತಾ, ಹಣ ಮುಖ್ಯ ಅಲ್ಲ, ಇವತ್ತು ನಮ್ಮ ಸೇವೆ ಮುಖ್ಯ. ನಾವು ಏನು ದುಡಿತೀವಿ, ನಮ್ಮ ಒಂದಿಷ್ಟು ಭಾಗವನ್ನು ಈ ಸಮಾಜಕ್ಕೋಸ್ಕರ ಮೀಸಲಿಟ್ಟಾಗ ನಾವು ಮಾಡುವಂಥ ಕಾರ್ಯದಿಂದ ಸರ್ಕಾರನ್ನೇ ಎಲ್ಲವಕ್ಕೂ ನಾವು ಅವಲಂಬಿಸ್ಕೊಂಡ್ರೆ ಇವತ್ತು ಆಗಲ್ಲ. ನಾವೆಲ್ಲ ಒಟ್ಟಾಗಿ ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗ ಮಾಡಿ ಜನರಿಗೆ ಕಳಿಸ್ ತಲುಪಿಸುವಂಥದ್ದು, ಅದ್ರ ಜೊತೆಯಲ್ಲಿ ನಾವೆಲ್ಲ ಹನಿ ಹನಿ ಗೂಡಿಸಿದ್ರೆ ದೊಡ್ಡ ಹಳ್ಳ ಆಗುತ್ತಂತೆ. ಅಭಯ ಸೇವಾ ಫೌಂಡೇಶನ್ ಇವತ್ತು ಒಂದಿಷ್ಟು ಕ್ಯಾಶ್ಲೆಸ್ ಮುಖಾಂತರ ತಾವೆಲ್ಲ ಏನು ಇವತ್ತು ಉದ್ಯೋಗ ಮಾಡುವಂಥ ಯುವಕರು ಅವರ ದುಡಿದ ಹಣದಲ್ಲಿ ನಮ್ಮ ಫೌಂಡೇಶನ್ ಮುಖಾಂತರ ಸೇವೆ ಮಾಡಲಿಕ್ಕೆ ಸಿದ್ಧರಿದ್ದಾರೆ. ನಾವೆಲ್ಲ ಸಿದ್ಧರಿದ್ದೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬನ್ನಿ, ಆಗಮಿಸಿ, ಸದುಪಯೋಗ ಮಾಡ್ಕೊಳ್ಳಿ, ಬೆಂಬಲಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.